Hi everyone, welcome to my cooking blog. ಇವತ್ತಿನ ವಿಡಿಯೋನಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹೆಲ್ದಿಯಾಗಿ ಒಂದು ಪಡ್ಡುನ ಯಾವ ರೀತಿ ಮಾಡೋದಂತ ನೋಡೋಣ. ಸಿಂಪಲಾಗಿ ಈ ರೀತಿ ಬೇಳೆಗಳನ್ನ ಯೂಸ್ ಮಾಡಿಬಿಟ್ಟು ಮಾಡಿಕೊಟ್ರೆ ಅವ್ರಿಗೆ ಹೆಲ್ದಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದಲ್ವ, ಮತ್ತು ಟೇಸ್ಟಿಯಾಗೂ ಇರುತ್ತೆ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಮೂರು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಎರಡು ಸ್ಪೂನಷ್ಟು ಕಡಲೆಕಾಳು, ಒಂದು ಐದರಿಂದ ಆರು ಬಾದಾಮಿಯನ್ನು ಹಾಕೊಳ್ಳಿ, ಚೆನ್ನಾಗುತ್ತೆ. ನಂತರ ಒಂದು ಮೂರು ಸ್ಪೂನಷ್ಟು ಹೆಸರು ಕಾಳು, ಒಂದು ಬೌಲಷ್ಟು ಅಕ್ಕಿಯನ್ನು ಹಾಕೋತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೀಟಾಗಿ ಅದನ್ನು ವಾಶ್ ಮಾಡಿಬಿಟ್ಟು ಇದಕ್ಕೆ ಒಂದು ಬೌಲಷ್ಟು ರೈಸ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಮಾರ್ನಿಂಗ್ ಟು ಈವ್ನಿಂಗ್ ತನಕ ನೆನೆಸ್ಲಿಕ್ಕೆ ಇಟ್ಕೋತಾ ಇದ್ದೀನಿ. ರೈಸ್ ಇಲ್ಲ ಅಂದರೂ ಓಕೆ, ಅವಲಕ್ಕಿ ಒಂದು ಬೌಲಷ್ಟು ಅವಲಕ್ಕಿನ ನಾವು ರುಬ್ ರುಬ್ ಅಂದರೆ ರುಬ್ಲಿಕ್ಕೆ ಒಂದು ಹತ್ತು ನಿಮಿಷ ಮುಂಚೆ ನೆನೆಸ್ಕೊಂಡು ಹಾಕೊಂಡು ರುಬ್ಬಿದ್ರೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ಅದರ ಜೊತೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕಡಲೆ ಬೀಜ ಮತ್ತು ಒಂದು ಸ್ಪೂನಷ್ಟು ಕಡಲೆ ಬೇಳೆಯನ್ನು ಹಾಕೋತಾ ಇದ್ದೀನಿ. ಇಷ್ಟನ್ನು ಸಹ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ನೆನೆಸ್ಬೇಕಾಗುತ್ತೆ. ಅಂದರೆ ಮಾರ್ನಿಂಗ್ ಒಂದು ಏಯ್ಟ್ ಓ ಕ್ಲಾಕಲ್ಲಿ ನಾವು ನೆನೆಸಿದ್ರೆ ಈವ್ನಿಂಗ್ ಒಂದು ಫೋರ್ ಟು ಫೈವ್ ಓ ಕ್ಲಾಕಲ್ಲಿ ಇದನ್ನು ರುಬ್ಬಬೇಕಾಗುತ್ತೆ. ನೋಡಿ, ಈಗ ಸಂಜೆ ತೆಗೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ನೆನೆಸ್ಕೊಂಡು ಇದನ್ನು ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನೋಡಿ, ಒಂದೆರಡು ಸರಿ ಅದನ್ನು ವಾಶ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೋಬೇಕು. ಅಂದರೆ ಏನು ದೋಸೆ ಹಿಟ್ಟು ರುಬ್ಕೋತೀವಿ ನೋಡಿ, ಪರ್ಫೆಕ್ಟಾಗಿ ಅದೇ ರೀತಿ ರುಬ್ಕೋಬೇಕು. ಅಂದರೆ ತುಂಬ ತೆಳುವಾಗಿ ರುಬ್ಕೊಳ್ಳೋದು ಬೇಡ, ಇಡ್ಲಿ ಹಿಟ್ಟಿನ ಅದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಆದರೆ ಇಡ್ಲಿ ಹಿಟ್ಟಿನಗಿಂತ ಸ್ವಲ್ಪ ನುಣ್ಣಗೆ ಅದನ್ನು ರುಬ್ಕೊಬೇಕಾಗುತ್ತೆ. ತುಂಬ ನೀರು ನೀರು ಥರ ರುಬ್ಕೊಂಡ್ರೂ ಸಹ Paddu ಚೆನ್ನಾಗಿ ಬರಲ್ಲ. ಪರ್ಫೆಕ್ಟಾಗಿ ಇಡ್ಲಿ ಹಿಟ್ಟಿನ ಅದಕ್ಕೆ ರುಬ್ಕೊಳ್ಬೇಕು, ಆದರೆ ನುಣ್ಣಗೆ ರುಬ್ಕೊಂಡ್ರೆ ಆಯಿತು ಅಷ್ಟೇ. ಈಗ ಇಡ್ಲಿ ಹಿಟ್ಟನ್ನ ಸ್ವಲ್ಪ ತರಿತರಿಯಾಗಿ ರುಬ್ಕೋತೀವಿ ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ಆಯಿತು ಅಷ್ಟೇ. ನೋಡಿ, ಈಗ ಅದೇನು ರುಬ್ಬಿದ್ದೀನಿ ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ನೀಟಾಗಿ ಆ ಬಾಕ್ಸ್ ಮುಚ್ಚಳವನ್ನು ಮುಚ್ಚಿಬಿಟ್ಟು ಓವರ್ ನೈಟ್ ಫುಲ್ ಹಾಗೆ ಬಿಟ್ಬಿಡಬೇಕು. ಮಾರ್ನಿಂಗ್ ನೋಡಿ ನಿಮಗೆ ಈ ರೀತಿಯಾಗಿ ಹುದುಗ್ ಬಂದಿರುತ್ತೆ ಹಿಟ್ಟು, ತುಂಬ ಚೆನ್ನಾಗಾಗಿರುತ್ತೆ. ಈ ರೀತಿ ಚೆನ್ನಾಗಿ ಹುದುಗ್ ಬಂದರೆ ಸೋಡಾ ಈನೋ ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ನಮಗೆ ಎಷ್ಟು ಬೇಕೋ ಅಷ್ಟನ್ನು ತೆಕ್ಕೊಂಡು, ಅಂದರೆ ಈಗ ನಾವು ತಿಂಡಿ ಅಂದರೆ ಬ್ರೇಕ್ಫಾಸ್ಟ್ ಏನಾದರೂ ಮಾಡಿ ಮಾಡ್ತಾ ಇದ್ದಾಗ ಎಷ್ಟು ಬೇಕೋ ಅಷ್ಟನ್ನು ತೆಕ್ಕೊಂಡು ಬಾಕಿದನ್ನ ಫ್ರಿಜ್ಜಿಗೆ ಇಟ್ಕೊಂಡ್ಬಿಡ್ಬೋದು. ಈಗ ನಾನು ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದೇನು ಹಿಟ್ಟಿದೆ ನೋಡಿ, ಪಡ್ಡುನಾದರೂ ಮಾಡ್ಕೊಳ್ಬೋದು ಇದರಲ್ಲಿ, ಇಲ್ಲಾಂದರೆ ನೀಟಾಗಿ ಇದನ್ನು ದೋಸೆನಾದರೂ ಮಾಡ್ಕೊಳ್ಬೋದು. ದೋಸೆನೂ ಸಹ ತುಂಬ ಚೆನ್ನಾಗಿ ಬರುತ್ತೆ ಈ ಹಿಟ್ಟಲ್ಲಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕೊಡ್ಲಿಕ್ಕೆಲ್ಲ ದೋಸೆ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಹಿಟ್ಟನ್ನ ಮಾಡ್ಕೊಂಡಾಗ ದೋಸೆ ಮಾಡಿದಾಗ ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡು ತೆಂಗಿನಕಾಯಿ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕೊಡ್ಲಿಕ್ಕೆ ಆಲೂಗೆಡ್ಡೆ ಪಲ್ಯ ಹಾಕೊಟ್ರೆ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ನಾನಿಲ್ಲಿ ಮೇಲೆ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ ದೋಸೆದು. ತುಪ್ಪ ಹಾಕ್ಬೋದು, ಇಲ್ಲಾಂದರೆ ಬೆಣ್ಣೆ ಹಾಕಿದರೂ ಸಹ ತುಂಬ ಚೆನ್ನಾಗಾಗುತ್ತೆ. ಬೆಣ್ಣೆ ಪೀಸ್ ಇದ್ದರೆ ಬೆಣ್ಣೆ ಪೀಸ್ನ ಇದಕ್ಕೆ ಸರ್ವ್ ಬಿಟ್ಟರೆ ಅಂತೂ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಮಕ್ಕಳು ಲಂಚ್ ಬಾಕ್ಸ್ಗೆ ಅಂತೂ ತುಂಬ ಚೆನ್ನಾಗಾಗುತ್ತೆ.
ನೋಡಿ ಎಷ್ಟು ಗರ್ಗರಿಯಾಗಿ, ನಮ್ಗೆ ಎಷ್ಟು ಗರ್ಗರಿ ಕ್ರಿಸ್ಪಾಗಿ ಬೇಕು ಆ ಥರ ಬೇಯಿಸ್ಕೊಳ್ಬೋದು. ಮತ್ತು ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಸಕ್ಕರೆನೂ ಹಾಕಿಲ್ಲ, ಅಂದರೂ ಕಲರ್ ತುಂಬ ಚೆನ್ನಾಗಾಗಿದೆ. ದೋಸೆ ಮಾಡ್ಕೊಳ್ಳಿಲ್ಲ ಅಂದರೆ ಪಡ್ಡುನಾದರೂ ಮಾಡ್ಕೊಳ್ಬೋದು. ನೋಡಿ Paddu ಮಾಡಲಿಕ್ಕೆ ಅದೇನು ಹಿಟ್ಟಿತ್ತು ನೋಡಿ, ಅದಕ್ಕೆ ನಾನೊಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಪರ್ಫೆಕ್ಟಾಗಿ ಅಷ್ಟು ಉಪ್ಪನ್ನು ಹಾಕೋಬೇಕು. ನಂತರ ನಾನಿಲ್ಲಿ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕೊಂಡಷ್ಟು ತುಂಬ ಚೆನ್ನಾಗಾಗುತ್ತೆ. ಬೇಕಿದ್ರೆ ಇದಕ್ಕೆ ಈರುಳ್ಳಿ ಹಾಕಲೇಬೇಕು ಅಂತ ಏನಿಲ್ಲ, ಒಂದು ಕಟ್ಟಷ್ಟು ಪೂರ್ತಿಯಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಾಡಿಕೊಂಡ್ರೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಹ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕೊಂಡ್ರೆ ಸಾಕಾಗುತ್ತೆ, ತುಂಬ ಈರುಳ್ಳಿ ಏನು ಬೇಡ ಇದಕ್ಕೆ. ಈಗ ನೋಡಿ ಒಂದು ಈರುಳ್ಳಿ ಮತ್ತು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ನೀಟಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೋಡಾ, ಅಡುಗೆ ಸೋಡಾ ಇರ್ಬೋದು, ಇಲ್ಲಾಂದರೆ ಈನೋ ಇರ್ಬೋದು, ಯಾವುದನ್ನು ಸೇರಿಸೋ ಅವಶ್ಯಕತೆ ಇಲ್ಲ. ತುಂಬ ಸಾಫ್ಟಾಗಿ ಬರುತ್ತೆ Paddu ಆಗಲಿ ದೋಸೆ ಆಗಲಿ. ಆದರೆ ಹಿಟ್ಟು ಮಾತ್ರ ಚೆನ್ನಾಗಿ ಉದುಗ್ ಬಂದಿರಬೇಕು. ಹಿಟ್ಟು ಯಾವಾಗ ಉದುಗ್ ಬಂದಿರಲ್ಲ ನೋಡಿ, ಆವಾಗ ಒಂದು ಅರ್ಧ ಸ್ಪೂನಷ್ಟು ಈನೋ ಇಲ್ಲಾಂದರೆ ಅಡುಗೆ ಸೋಡಾನ ಸೇರಿಸ್ಕೊಬೇಕಾಗುತ್ತೆ. ಈಗ ನೋಡಿ Paddu ಮಾಡಲಿಕ್ಕೆ Paddu ಹಂಚನ್ನ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. Paddu ಹಂಚು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನು ಇವತ್ತು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಸರಿ ತುಪ್ಪನೂ ಸಹ ಹಾಕೋತೀನಿ. ತುಪ್ಪ ಹಾಕಿದರೆ ತುಂಬ Paddu ಫ್ಲೇವರ್ ತುಂಬ ಚೆನ್ನಾಗಾಗುತ್ತೆ. ಇವತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ನೋಡಿ ನಾ ಅದು Paddu ಅದು ಏನು ಹಿಟ್ಟಿತ್ತು ನೋಡಿ ದೋಸೆದು, ಅದನ್ನು ಸ್ವಲ್ಪ ಸ್ವಲ್ಪ ಅದೇನು ತುಂಬುತ್ತೆ ನೋಡಿ, ಅದು ತುಂಬ ಮೇಲ್ ಬರೋವಷ್ಟು ಹಾಕೋದು ಬೇಡ. ಪರ್ಫೆಕ್ಟಾಗಿ ಅದು ಏನು ಪ್ಲೇಸ್ ಇದೆ ನೋಡಿ ಅದ್ರದ್ದು Paddu ಹಂಚಿಂದು, ಅಷ್ಟಷ್ಟು ಹಾಕೊಂಡು ಹೋದರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಾವಿಲ್ಲಿ ಸೋಡಾ ಏನೋ ಏನೋ ಹಾಕದೇ ಇರೋದ್ರಿಂದ ಅಷ್ಟೊಂದು ಉಬ್ಬಿ ಬರಲ್ಲ. ಈಗ ಔಟ್ಸೈಡೆಲ್ಲ ಸ್ಟ್ರೀಟಲ್ಲೆಲ್ಲ ಮಾರ್ತಾರೆ ನೋಡಿ, ಅದು ಒಂದು ಸ್ವಲ್ಪ ತುಂಬ ಉಬ್ಬಿ ಬಂದಿರುತ್ತೆ. ಯಾಕೆಂದರೆ ಅವ್ರು ಸ್ವಲ್ಪ ಅಡುಗೆ ಸೋಡಾ ಅದೆಲ್ಲ ಮಿಕ್ಸ್ ಮಾಡಿರ್ತಾರೆ. ಅದಕ್ಕೆ ನಾವು ಮನೆಯಲ್ಲೇ ಅದೇನು ಮಿಕ್ಸ್ ಮಿಕ್ಸ್ ಮಾಡಿಕೊಂಡ್ರೆ ಇದು ಸ್ವಲ್ಪ ತುಂಬ ಸ್ಪಾಂಜಿ ರೀತಿ ಮೇಲೆ ಬರುತ್ತೆ. ಅದೇನು ಮಿಕ್ಸ್ ಮಾಡಲಿಲ್ಲ ಅಂದರೆ ಸಾಫ್ಟಾಗೇ ಬರುತ್ತೆ, ತುಂಬ ಟೇಸ್ಟಿಯಾಗೇ ಬರುತ್ತೆ. ಅಂದರೆ ಒಂದು ಸ್ವಲ್ಪ ಉಬ್ಬಲ್ಲ ಅಷ್ಟೇ, ತುಂಬ ಅದು ಏನು ಉಬ್ಬಿ ಬರುತ್ತೆ ನೋಡಿ, ಅಷ್ಟೊಂದು ಉಬ್ಬಿ ಉಬ್ಬಿಟ್ಟು ಬರಲ್ಲ. ನಿಮಗೆ ಅಷ್ಟೊಂದು ಉಬ್ಬಿ ಬರಬೇಕು ಅಂದರೆ ಒಂದು ಕಾಲು ಸ್ಪೂನಷ್ಟು ಚಿಟಿಕಿ ಅದಕ್ಕೆ ಅಡುಗೆ ಸೋಡಾವನ್ನು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಇನ್ನೂ ಸಾಫ್ಟಾಗಿ ಆಗುತ್ತೆ. ಆದರೆ ಇಷ್ಟು ಸಾಕಾಗುತ್ತೆ, ತುಂಬ ಸಾಫ್ಟ್ ಏನಾಗಬೇಕು ಅಂತ ಏನಿಲ್ಲ, ಇದು ಸಹ ತುಂಬ ಚೆನ್ನಾಗೇ ಆಗುತ್ತೆ. ಮತ್ತು ಮಧ್ಯಾಹ್ನದ ತನಕನೂ ಅಷ್ಟೇ ತುಂಬ ಚೆನ್ನಾಗೇ ಇರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕೊಟ್ಬಿಟ್ರೆ ಯಾವುದೇ ಚಟ್ನಿ ಏನೂ ಬೇಕಾಗಲ್ಲ. ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಈಗ ಚಿಕ್ಕ ಮಕ್ಕಳಿಗಾದರೆ ಹಸಿಮೆಣಸಿನ್ಕಾಯಿ ಹಾಕೋ ಅವಶ್ಯಕತೆ ಇಲ್ಲ. ಆದರೆ ಮೀಡಿಯಮ್ ಆಗಿ ದೊಡ್ಡ ಮಕ್ಳು ಇರ್ತಾರೆ ನೋಡಿ, ಅಂಥವ್ರಿಗೆ ಒಂದು ಸ್ವಲ್ಪ ಖಾರ ಇಷ್ಟಪಟ್ಟಾಗ ಒಂದು ಚಿಕ್ಕ ಹಸಿಮೆಣಸಿನ್ಕಾಯಿನ ಇದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಏಕೆಂದರೆ ಖಾರನೂ ಇರುತ್ತೆ, ಮತ್ತು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಪರ್ಫೆಕ್ಟಾಗಿ ಹಾಕಿರ್ತೀವಿ ನೋಡಿ, ಏನು ನೆಂಚ್ಕೊಳಕ್ಕೆ ಬೇಕೋ ಬೇಕಾಗೋದಿಲ್ಲ. ಪ ಇದನ್ನೇ ಅವರು ಒಂದೊಂದನ್ನು ತೊಗೊಂಡ್ಬಿಟ್ಟು ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಎಲ್ಲ ಬೇಳೆ ಎಲ್ಲ ಹಾಕಿರ್ತೀವಿ ನೋಡಿ, ಟೇಸ್ಟ್ ವೈಸ್ ಸಹ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಾಮೂಲಿ ನಾವು ಅಕ್ಕಿ ಹಿಟ್ಟಿಂದ ಪದ್ Paddu ಮಾಡ್ಕೊಂಡಾಗ ಅದೇನು ಪ್ಲೈನ್ ಇರುತ್ತೆ ನೋಡಿ ತಿಂದಾಗ, ಇದು ಒಂದು ಸ್ವಲ್ಪ ಟೇಸ್ಟಲ್ಲೆಲ್ಲ ತುಂಬ ಚೆನ್ನಾಗಾಗುತ್ತೆ.
ಮತ್ತು ಮಕ್ಕಳಿಗೂ ಅಷ್ಟೇ morning breakfast ಗೆ ಮತ್ತು ಲಂಚ್ಗೆ ಕ್ವಿಕ್ಕಾಗಿ ಏನಾದರೂ ಮಾಡಬೇಕು ಅಂದರೆ, ಈಗ ಲೇಟಾಗೆಲ್ಲ ಎದ್ದಿರ್ತೀವಿ ನೋಡಿ, ಕ್ವಿಕ್ಕಾಗಿ ಮಾಡಬೇಕು ಅಂದಾಗೆಲ್ಲ ಈ ಥರ ಹಿಟ್ಟು ರೆಡಿ ಇದ್ದರೆ ಇದನ್ನು ಅವರಿಗೆ ಬರೀ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು Paddu ಮಾಡಿಕೊಟ್ರೆ ಆಗೋಯ್ತು. ಆದರೆ ದೊಡ್ಡವರಿಗೆ ಮಾಡ್ಕೊಳ್ಬೇಕು ಅಂದಾಗ ಅದಕ್ಕೆ ಚಟ್ನಿ ಎಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಸಿಂಪಲ್ಲಾಗಿ ಒಂದು ತೆಂಗಿನಕಾಯಿ ಚಟ್ನಿ ಮಾಡಿಕೊಂಡ್ರೂ ಸಹ ಸಾಕಾಗುತ್ತೆ. ಇಲ್ಲ ಅಂದರೆ ಇದಕ್ಕೆ ಒಂದು ಟೊಮೊಟೊ ಏನು ಕೆಚಪ್ ಬರುತ್ತೆ ನೋಡಿ, ಆ ಟೈಪಲ್ಲಿ ಮನೆಯಲ್ಲೇ ಒಂದು ಚಟ್ನಿ ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಟೊಮೊಟೊನ ಬೇಯಿಸ್ಬಿಟ್ಟು ಟೊಮೊಟೊ ಮತ್ತು ಒಣಮೆಣಸಿನ್ಕಾಯಿನ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಉಪ್ಪು ಎಲ್ಲ ಸೇರಿಸ್ಬಿಟ್ಟು ರುಬ್ಬಿದ್ರು ಸಹ ಆ ಚಟ್ನಿ ಸಹ ಇದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಕೆಲವರು ದೊಡ್ಡವರು ಪಡ್ಡುನ ಇಷ್ಟಪಡಲ್ಲ, ಅಂಥವ್ರು ದೋಸೆನ ಮಾಡ್ಕೊಳ್ಬೋದು ಇದರಿಂದ. ಮಕ್ಕಳಿಗೆ ಮಾತ್ರ ತುಂಬ ಇಷ್ಟಪಡ್ತಾರೆ ಮಕ್ಕಳು, ಬಾಕ್ಸಿಗೆ ಹಾಕ್ಲಿಕ್ಕೂ ಸಹ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಾಂದರೆ ಮಕ್ಕಳು ಸ್ಕೂಲಿಂದ ಬರ್ತಾರೆ ನೋಡಿ ಈವ್ನಿಂಗ್ ಟೈಮಲ್ಲಿ, ಆ ಟೈಮಲ್ಲಿ ಸಹ ಇದನ್ನು ಮಾಡಿಕೊಟ್ರು ಸಹ ತುಂಬ ಇಷ್ಟಪಡ್ತಾರೆ. ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೈಟ್ ಟೈಮಲ್ಲಿ ಸಹ ಮಾಡ್ಕೊಡ್ಬೋದು. ಈಗ ಸಿಂಪಲ್ಲಾಗಿ ಲೈಟಾಗಿ ಮಾಡ್ಕೋಬೇಕು ಅಂತ ಎಲ್ಲ ಅನ್ನಿಸ್ದಾಗ ನೈಟ್ ಟೈಮಲ್ಲಿ ಆವಾಗಲೂ ಸಹ ಒಂದು ಸ್ವಲ್ಪ ತುಪ್ಪವನ್ನು ಇದಕ್ಕೆ ಹಂಚಿನ ಮೇಲೆ ಹಾಕ್ಕೊಂಡು ಪಡ್ಡುಗಳನ್ನ ಮಾಡಿಕೊಂಡ್ರೆ ಲೈಟ್ ಫುಡ್ ಆಗುತ್ತೆ ನೋಡಿ, ಸ್ನ್ಯಾಕ್ಸ್ ಥರ ತುಂಬ ಚೆನ್ನಾಗಾಗುತ್ತೆ ನೋಡಿ. ಸಿಂಪಲ್ಲಾಗಿ ಈ ರೀತಿಯಾಗಿ ಮಾತ್ರ ಇದು ಬೇಯಲಿಕ್ಕೆ ಮಾತ್ರ ಟೈಮ್ ತಗೊಳುತ್ತೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಿಸಬೇಕಾಗುತ್ತೆ. ಪೂರ್ತಿ ಹೈ ಫ್ಲೇಮಲ್ಲಿ ಬೇಯಿಸ್ಬಿಟ್ರೆ ಅದೇನಾಗ್ಬಿಡುತ್ತೆ, ಮೇಲೆ ಬೇಯುತ್ತೆ, ಒಳಗಡೆ ಬೇಯೋದಿಲ್ಲ. ಅದರಿಂದ ನೋಡಿಕೊಂಡು ಇದನ್ನು ನೀಟಾಗಿ ಕಡಿಮೆ ಉರಿನಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಬೇಕಾಗುತ್ತೆ ನೋಡಿ. ನಾನು ಅಷ್ಟೇ ಇದನ್ನು ಒಂದು ಎರಡು ಮೂರು ಸರಿ ಈ ರೀತಿ ತಿರುಗಿಸ್ಬಿಟ್ಟು ನೀಟಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಬೇಯಿಸಿದ್ದೀನಿ. ಆಗ ನೋಡಿ ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ, ಒಳಗಡೆ ಸಹ ಬೆಂದಿರುತ್ತೆ ನೋಡಿ. ರುಚಿಯಾದಂತಹ Paddu ರೆಡಿ ಆಯಿತು. recipe ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನೆಕ್ಸ್ಟ್ ವಿಡಿಯೋ ಇಮಿಡಿಯೇಟಾಗಿ ನಿಮಗೆ ರೀಚ್ ಆಗುತ್ತೆ. Thanks for watching. Bye.